ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆ ವದಂತಿ ಹಿನ್ನೆಲೆಯಲ್ಲಿ ಕಲ್ಲಂಗಡಿ ಬೆಲೆ ಕುಸಿತಗೊಂಡಿದ್ದು, ಕಲ್ಲಂಗಡಿ ಬೆಳೆದಂತ ರೈತರು ಕಂಗಾಲಾಗಿದ್ದಾರೆ. ವದಂತಿಗೆ ಕಲ್ಲಂಗಡಿ ಹಣ್ಣುಗಳನ್ನ ಖರೀದಿಸುವವರು ಇಲ್ಲದೆ ಪರದಾಟ ಪಡುತ್ತಿದ್ದಾರೆ. ಅತ್ತ ವದಂತಿ ಹೆಸರಿನಲ್ಲಿ ಲಾಭ ಪಡೆಯುವುದಕ್ಕೆ ದಲ್ಲಾಳಿಗಳು ಮುಂದಾಗಿದ್ರೆ, ಇತ್ತ ಜಮೀನಿನಲ್ಲೇ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಲ್ಲಂಗಡಿ ಹಣ್ಣುಗಳು ಕೊಳೆಯುತ್ತಿವೆ ಎಂದು ಕೆಆರ್ಪೇಟೆ ತಾಲೂಕಿನ ಸಾಕ್ಷಿಬೀಡು ಗ್ರಾಮದ ರೈತ ದಿನೇಶ್ ಕಣ್ಣೀರಿಡುತ್ತಿದ್ದಾರೆ. ಮೂರುವರೆ ಎಕರೆ ಜಮೀನಿನಲ್ಲಿ ಕಲ್ಲಂಗಡಿ ಹಣ್ಣನ್ನ ಬೆಳೆದಿದ್ದಾನೆ ಈ ರೈತ. ಉತ್ತಮ ಫಸಲು ಬಂದ್ರೂ ಕಲ್ಲಂಗಡಿಗೆ ಕೃತಕ ಕಲರ್ ಬಳಕೆ ವದಂತಿ ಹಿನ್ನೆಲೆ ಕಲ್ಲಂಗಡಿ ಹಣ್ಣಿನ ಬೆಲೆ ಇಳಿಕೆಯಿಂದಾಗಿ ರೈತ ಕಂಗಾಲಾಗಿದ್ದಾನೆ. ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ ರೈತ ದಿನೇಶ್.
ಇದು ಬಿಳಿಕಾಯಿ ಮುರ್ಕೊಬೇಡ ಒಂದಾ.
ಎಲ್ಲ ಮಾಡಿ ಇವತ್ತು ವಿಷ ತಗೊಳ್ಳೋ ಪರಿಸ್ಥಿತಿಗೆ ನಾವು ಆಗೋಗಿದ್ದೀವಿ. ಇವತ್ತು ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಲ್ಲ ಅಂದಿದ್ರೆ ಈ ಬೆಳೆ ಎಲ್ಲ ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡು ಆಗಬೇಕಾಗಿತ್ತು ನಮಗೆ. ಇವತ್ತು ಇಲ್ಲ ಅಂತ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸುಧಾ ಆಗ್ತಾ ಇಲ್ಲ ನಮಗೆ. ಏನು ಮಾಡೋದು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ನಮ್ಮ ಸರ್ಕಾರದಿಂದ ಯಾವುದಾದ್ರು ಒಂದು ಪರಿಹಾರ ತೋರಿಸಿ ನಮಗೆ. ನಮಗೆ ತಡೆಯೋಕ್ಕೆ ಆಗ್ತಾ ಇಲ್ಲ ಈ ಬೆಳೆ ನೋಡ್ಬಿಟ್ಟು. ಜಮೀನಲ್ಲಿ ಬಂದು ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ತೋಚ್ತಾ ಇಲ್ಲ ಸರ್ ನಮಗೆ. ಇದೆಲ್ಲ ನೋಡಿದ್ರೆ ನಮಗೆ ಯಾರು ಸರ್ ನಮಗೆ ಇದು ಮಾಡ್ತಾರೆ? ವಿಷ ತಗೊಳ್ಳೋ ಮಟ್ಟಕ್ಕೆ ನಾವು ಆಗೋಗಿದ್ದೀವಿ. ನಾವು ಇವತ್ತೆಲ್ಲ ಬಡ್ಡಿ ಸಾಲ ಮಾಡಿಬಿಟ್ಟು ವ್ಯವಹಾರ ಭೂಮಿಗೆ ಹಾಕ್ಬಿಟ್ಟಿದ್ದೀವಿ. ಈ ಥರ ಮಾಡಿದ್ರೆ ಹೆಂಗೆ ಮಾಡೋದು ಸರ್? ಸರ್ಕಾರದಿಂದ ನಮ್ಗೆ ಹೆಂಗಾದ್ರೂ ಮಾಡಿ ಪರಿಹಾರ ತೋರಿಸಿ ಸರ್ ನಮಗೆ.